ನಮ್ಮಲ್ಲಿ ಏನು ನಮ್ಮ ಬೆಗ್ಲಿ ಬೆಣಜನಹಳ್ಳಿಯಲ್ಲಿ ಸುಮಾರು ನಾಲ್ಕೈದು ತಿಂಗಳಿಂದನೂ ಇಲ್ಲಿ ಬಾರ್ ಆಗಿದೆ, ಸ್ಕೂಲ್ ಇದೆ. ನಮ್ಮ ಯುವಕರೆಲ್ಲ ಯುವಕರೆಲ್ಲ ಇಲ್ಲಿ ಕುಡಿದು ಬೆಳಗ್ಗೆ ಆರು ಗಂಟೆಗೆಲ್ಲ ಕುಡಿದು ಇಲ್ಲಿ ನ್ಯೂಸೆನ್ಸ್ ಎಲ್ಲ ಇದಾಗ್ತಾ ಇದೆ. ಹೆಣ್ಮಕ್ಳು ನೆಮ್ಮದಿಯಾಗಿ ಓಡಾಡಕ್ ಆಗ್ತಾ ಇಲ್ಲ, ಈ ತರ ಎಲ್ಲ ಆಗ್ತಾ ಇದೆ. ದಯವಿಟ್ಟು ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಈ ಇದು ಎಂ ಎಸ್ ಎಲ್ ಬೇಡ ಅಂತ ಹೇಳ್ಬಿಟ್ಟು ಹೇಳಿ, ವೈನ್ ಶಾಪ್ ಬೇಡ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಹೆಣ್ಮಕ್ಳು, ನಮ್ಮ ಗ್ರಾಮದ ಒಗ್ಗಟ್ಟುಗಳು, ಗೌಡ್ರು ಎಲ್ಲರೂ ಟೋಟಲ್ ಆಗಿ ನನ್ಗೂ ಒಂದು ಮನವಿ ಮಾಡ್ಕೊಂಡಿದ್ರು. ಅದಾದ್ಮೇಲೆ ನಾನು ಫೋನ್ ಮಾಡಿ ಎಕ್ಸೈಸ್ ಅವ್ರಿಗೆ ಹೇಳಿದಾಗ ಒಂದ್ ಎರಡ್ ಮೂರ್ ದಿನ ಬಂದ್ ಮಾಡಿದ್ರು. ಬಂದ್ ಮಾಡಿದಾದ್ಮೇಲೆ ಮತ್ತೆ ಅದನ್ನ ಈ ರಾಜಕೀಯ ಒತ್ತಡ, ಪೊಲೀಸು ಇನ್ನೊಂದು ಮತ್ತೊಂದು ಅವ್ರನ್ನ ಇವ್ರನ್ನ ಇಟ್ಕೊಂಡು ಈಗಿರ್ತಕ್ಕಂಥ ಸರ್ಕಾರದ ಇನ್ಫ್ಲೂಯೆನ್ಸ್ ಅನ್ನು ಬಳಸಿ ಮತ್ತೆ ಅದನ್ನ ಓಪನ್ ಮಾಡಿ ನಮ್ಮ ಗ್ರಾಮಸ್ಥರು ಹೋದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಬೆದರಿಕೆ ಹಾಕಂತದ್ದು, ಕೇಸ್ ಮಾಡ್ತೀರಿ ಅಂತ ಹೇಳಂತದ್ದು ಇದನ್ನೆಲ್ಲ ನಡೀತಾ ಇದೆ.
ಪೊಲೀಸ್ ಮುಖಾಂತರವಾಗೇನೆ.
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಹಿರಿಯರೆಲ್ಲ, ನಮ್ಮ ಗೌಡರು ಎಲ್ಲರೂ ಒಟ್ಟಿಗೆ ಸೇರಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪಾದಯಾತ್ರೆ ಮುಖಾಂತರ ಹೋದ್ವಿ. ಇದನ್ನ ಬಂದ್ ಮಾಡ್ಬೇಕು, ನಾವು ನಿಮ್ಮನ್ನೇನು ಕೇಳ್ತಾ ಇಲ್ಲ, ನಮ್ಮ ಗ್ರಾಮದಲ್ಲಿ ವಯಸ್ಸರು ಇರಬಾರ್ದು, ನಮ್ಮ ಯುವಕರೆಲ್ಲ ಹಾಳಾಗ್ತಾ ಇದ್ದಾರೆ, ವಿದ್ಯಾರ್ಥಿಗಳೆಲ್ಲ ಹಾಳಾಗ್ತಾ ಇದ್ದಾರೆ ಅಂತ ಹೇಳಿ ಮನವಿ ಮಾಡ್ಕೊಂಡ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಡಿ ಸಿ ಅವರು ಒಂಬತ್ತು ದಿನ ಟೈಮ್ ತಗೊಂಡು ಅಷ್ಟರೊಳಗಡೆ ನಾನು ಕ್ಲೋಸ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು. ಯಾವುದೇ ಅದು ಒಂಬತ್ತು ದಿನ ಅಲ್ಲ, ಒಂದ್ ತಿಂಗಳಾದ್ರೂ ಯಾವ ಎರಡು ಎರಡು ತಿಂಗಳ ನಾಲ್ಕೂವರೆ ತಿಂಗಳಾದ್ರೂ ಯಾವುದೇ ರೀತಿಯಾದಂತ ಕ್ರಮ ಕೈಗೊಳ್ಳದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದ ರಾಜ್ಯದಲ್ಲಿ ಈ ಸರ್ಕಾರ ಬಂದಾದ್ಮೇಲೆ ಇವತ್ತು ವೈನ್ ಸ್ಟೋರ್ಗಳು ಜಾಸ್ತಿ ಆಗಿದಾವೆ, ಅದರ ರೇಟ್ಗಳು ಜಾಸ್ತಿ ಆಗಿ ನಮ್ಮ ಯುವಕರು ಸಾಯುವಂತ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಈ ಗ್ಯಾರಂಟಿಗಳಂತ ಹೇಳಿ ಜನರಿಗೆ ಯಾಮಾರಿಸಿ ಇವತ್ತೇನು ಊರಲ್ಲಿ ನೂರು ಜನಕ್ಕೆ ಬೆನಿಫಿಷರೀಸ್ ಇದ್ರೆ ಬರೀ ಇಪ್ಪತ್ತು ಜನಕ್ಕೆ ಮಾತ್ರ ಕೊಟ್ಟು ಇನ್ನು ಎಂಬತ್ತು ಜನಕ್ಕೆ ಒಂಥರ ನಾಟಕ ಆಡಂತ ಕೆಲಸಗಳು ನಡೀತಾ ಇದೆ. ಅದಕ್ಕೋಸ್ಕರ ಬೇಸತ್ತು ನಾವು ಮತದಾನ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಎಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಅದನ್ನ ಬಹಿಷ್ಕಾರ ಮಾಡಿದ್ರು. ನನಗೂ ಫೋನ್ ಮಾಡಿದ್ದಾದ್ಮೇಲೆ ನಮ್ಮಲ್ಲಿ ಇರೋರು ಮಲ್ಲೇಶ್ವರು ಮತ್ತೆ ನಮ್ಮ ಇಂತರ ಗೋವಿಂದರಾಜಣ್ಣ, ಶ್ರೀನಾಥರು ಅವರೂ ಬಂದಿದ್ರು. ಅದಾದ ನನಗೂ ಫೋನ್ ಮಾಡಿ ಹೇಳೋದನ್ನು ನಾವು ಬಂದು ಇವ್ರನ್ನೆಲ್ಲ ಈಗೆಲ್ಲ ಮಾತಾಡಿದಾದ್ಮೇಲೆ ಚುನಾವಣೆ ಮುಗಿದಾದ್ಮೇಲೆ ಯಾವುದೇ ಕಾರಣಕ್ಕೂ ಇದನ್ನ ಇರಕ್ ಬಿಡಲ್ಲ. ಇದು ದೇಶದ ಚುನಾವಣೆ, ದೇಶಕ್ಕೆ ಯಾರು ನಾಯಕರು ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳೋಂಥ ಚುನಾವಣೆ. ನಾವು ಮತದಾನ, ನಾವು ಪವಿತ್ರವಾದಂತ ಮತದಾನ, ಪ್ರತಿಯೊಬ್ಬರು ಮತದಾನ ಮಾಡಬೇಕು. ನಾವು ಮತದಾನ ಮಾಡಿದಾಗ ಮಾತ್ರ ನಮ್ ಕ್ವಶನ್ ಕೇಳೋದಕ್ಕೆ ಅಧಿಕಾರ ಇರುತ್ತೆ ಹೊರತು ನಾವು ಮತದಾನ ಮಾಡಿಲ್ಲ ಅಂದ್ರೆ ಅದು ಕ್ವಶನ್ ಕೇಳಕ್ ನಮ್ಗೆ ಯಾವುದೇ ರೀತಿಯಾದಂತ ಅಧಿಕಾರ ಇಲ್ಲ. ಒಳ್ಳೆಯವ್ರನ್ನ ಸೆಲೆಕ್ಟ್ ಮಾಡ್ಕೊಬೇಕು ನಮ್ಮ ದೇಶದ ಭವಿಷ್ಯಕ್ಕಾಗಿ, ನಮ್ಮ ಭದ್ರತೆಗಾಗಿ, ನಮ್ಮ ಮಕ್ಕಳ ಫ್ಯೂಚರ್ಗಾಗಿ ಅಂತ ಹೇಳಿದಾದ್ಮೇಲೆ ಎಲ್ಲಾರು ಒಪ್ಕೊಂಡು ಇವತ್ತೇನು ಇವತ್ತು ಮತದಾನ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಅವರಿಗೆ ನಾನು ನಮ್ಮ ಎಲ್ಲಾ ಜನತೆಯ ಪರವಾಗಿ, ದೇಶದ ಪರವಾಗಿ ನಮ್ಮ ಇವ್ರಿಗೆ ಕೃತಜ್ಞತೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಶಾಂತ ರೀತಿಯಲ್ಲಿ ಮತದಾನ ಮಾಡಿ. ನಿಮ್ಗೆ ಏನೇ ಅನ್ಯಾಯ ಆಗಿದ್ರು ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ನಿಮ್ ಜೊತೆಲಿದ್ದು ಅದನ್ನ ಬಗೆಹರಿಸಂತ ಕೆಲಸಗಳನ್ನ ನಾವು ಮಾಡೇ ಮಾಡ್ತೀರಿ. ಅದಕ್ಕೋಸ್ಕರ ಇವತ್ತು ದೇಶಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿ ದಿನದ ಹದಿನೆಂಟು ಗಂಟೆಗಳ ಕಾಲ ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಿ, ಎರಡು ಬಾರಿ ಪ್ರಧಾನಮಂತ್ರಿ ಆಗಿ ಅವರು ಒಂದೇ ಒಂದು ದಿನ ರಜೆ ಹಾಕ್ದೆ ನಮ್ಮ ದೇಶ ಇಡೀ ಪ್ರಪಂಚದಲ್ಲಿ ವಿಶ್ವಗುರು ಆಗ್ಬೇಕು, ಬಲಿಷ್ಠ ಆಗ್ಬೇಕು ಅಂತ ಹೇಳಿ ಹನ್ನೊಂದನೇ ಸ್ಥಾನದಲ್ಲಿ ಇದ್ದಂತ ಆರ್ಥಿಕತೆನ ಐದನೇ ಸ್ಥಾನಕ್ಕೆ ತಂದು, ಇವತ್ತು ಮೂರನೇ ಸ್ಥಾನಕ್ಕೆ ತಂದು ಎಲ್ಲಾರು ಒಳ್ಳೇದಾಗ್ಬೇಕು ಅಂತ ಹೇಳಿ ಇವತ್ತು ಕರೋನಾ ಇಂಜೆಕ್ಷನ್ ಇರ್ಬೋದು, ಅಕ್ಕಿ ಇರ್ಬೋದು, ಆಯುಷ್ಮಾನ್ ಭಾರತ್ ಕಾರ್ಡ್ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ನಮ್ಮ ಸಿ ಸಿ ರಸ್ತೆಗಳಿರ್ಬೋದು, ಶೌಚಾಲಯಗಳಿರ್ಬೋದು, ಲೈಟ್ ಇರ್ಬೋದು, ಕುಡಿಯೋ ನೀರು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡೋದು, ಜಲ್ ಜೀವನ್ ಮಿಷನ್ ಅಲ್ಲಿ ಹಣ ಕೊಟ್ಟಿರ್ತಕ್ಕಂಥದ್ದು, ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಹಂಗಾಗಿ ನರೇಂದ್ರ ಮೋದಿಜಿಯವರು ಅವರು ಒಂದು ಟೀ ಮಾರ್ತಾ ಇದ್ದಂತ ಮನೇಲಿ ಹುಟ್ಟಂತ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರು ಒಂದೇ ಒಂದಿನ ರಜೆ ಹಾಕದೆ ದೇಶಕ್ಕೋಸ್ಕರ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರೆ ಅವ್ರ ಪರವಾಗಿ ನೀವೆಲ್ಲ ಇರ್ಬೇಕು, ದೇಶಕ್ಕೋಸ್ಕರ ಮತದಾನ ಮಾಡ್ಬೇಕು ಅಂತ ಹೇಳಿದಾಗ ಎಲ್ಲರೂ ಒಪ್ಕೊಂಡಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಶಾಂತಿ ರೀತಿಯಲ್ಲಿ ಮತದಾನ.
ಜೈ ಶ್ರೀರಾಮ್.